ಆಮೇಲೆ ಹುಣಸೆ ಮರಗಳನ್ನು ನಾವು ರಕ್ಷಣೆ ಮಾಡಲಿಕ್ಕೆ ನಮ್ಮ ಜನರಲ್ಲಿ ಮತ್ತೊಂದು ನಾವು ಭಯವನ್ನು ಹುಟ್ಟಿಸಿದ್ದು ಅಂತ ಕಥೆಗಳನ್ನು ನಾವು ಕೇಳ್ತೇವೆ. ಹುಣಸೆ ಮರದಲ್ಲಿ ಭೂತ ಪ್ರೇತಗಳು ಇರ್ತವೆ ಅಂಥೇಳಿ ನಾವು ಜನರನ್ನು ನಂಬಿಸಿ ಆ ಹುಣಸೆ ಮರಗಳನ್ನು ಕಡಿಯಲಾರದಂತೆ, ಹಾಳಾಗಲಾರದಂತೆ ನಾವು ಇವತ್ತಿಗೂ ರಕ್ಷಣೆ ಮಾಡಿಕೊಂಡು ಬಂದಿದ್ದನ್ನು ಕೂಡ ನಾವು ಕಾಣ್ತೇವೆ. ಹಾಲುಮತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ಇಂದಿನಿಂದ ನಾನು ಒಂದು ಹೊಸ ಎಪಿಸೋಡನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನನಗೆ ಹಾಲುಮತ ಧರ್ಮದವರು ಅಥವಾ ಇನ್ನಿತರೆ ಯಾವುದೇ ವ್ಯಕ್ತಿಗಳು ಕೇಳಿದ ಪ್ರಶ್ನೆಗಳಿಗೆ ಚುಟುಕಾಗಿ ನಾನು ಉತ್ತರ ಕೊಡುವಂಥ, ಮಾಹಿತಿಯನ್ನು ಕೊಡುವಂತಹ ವಿಡಿಯೋಗಳನ್ನು ಇವತ್ತಿನಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕೈಗೆತ್ತಿಕೊಂಡದ್ದ ಪ್ರಶ್ನೆಗೆ ಅಂದರೆ, ಭಾರತ ದೇಶದಲ್ಲಿ ಹುಣಸೆ ವನದಲ್ಲಿ ಬೀರಪ್ಪನ ಮಂದಿರ ಏಕೆ ಇರುತ್ತದೆ ಎಂಬ ಬಗ್ಗೆ ನನಗೆ ಹೇಳಿದ್ದಾರೆ. ಅದರ ಕುರಿತು ಸ್ವಲ್ಪ ಮಟ್ಟಿನ ಮಾಹಿತಿಯನ್ನು ನಾನೀಗ ಕೊಡ್ತಾ ಇದ್ದೇನೆ. ಹುಣಸೆಯನ್ನು ನಾವು ಪ್ರಪಂಚದಲ್ಲಿ ಎಲ್ಲಿ ಉತ್ಪತ್ತಿಯಾಯಿತು ಎಂಬ ಬಗ್ಗೆ ನಾವು ಮಾಹಿತಿಗಾಗಿ ತಡಕಾಡಿದಾಗ ನಮಗೆ ಸಸ್ಯಶಾಸ್ತ್ರಜ್ಞನಾದ ವಿದ್ವಾಂಸರು, ವಿಜ್ಞಾನಿಗಳು ವಿಶ್ವದಲ್ಲಿ ಮೊಟ್ಟ ಮೊದಲಿಗೆ ಹುಣಸೆ ಆಫ್ರಿಕಾ ಖಂಡದ ಇಥೋಪಿಯಾದಲ್ಲಿ ಕಂಡು ಬಂತೆಂದು ಹೇಳುತ್ತಾರೆ. ಅದರ ಕಾಲಮಾನದ ಬಗ್ಗೆ ವಿವಾದಗಳಿವೆ. ಆದರೆ ಹುಣಸೆಯ ಬಳಕೆ ಮಾತ್ರ ಭಾರತದಲ್ಲಿಯೇ ಮಾತ್ರ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವುದನ್ನು ನಾವು ಗಮನ ಮಾಡ್ತೇವೆ. ಹುಣಸೆಗೆ ಇರುವ ಒಂದು ವಿಶೇಷ ಗುಣಲಕ್ಷಣಗಳು, ಜೀವಸತ್ವಗಳು, ರುಚಿ ಇವುಗಳ ಆಧಾರದ ಮೇಲೆ ಹುಣಸೆಗೆ ಭಾರತದಲ್ಲಿ ಬಹಳ ಮಹತ್ವದಾಯದಂಥ ಒಂದು ಸ್ಥಾನಮಾನ ಸಿಕ್ಕಿದೆ. ವೈದ್ಯಕೀಯ ಪರಂಪರೆಯಲ್ಲಿಯೂ ಕೂಡ ಅದು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆಯಾಗಿದೆ.
ಭಾರತ ದೇಶ ದ್ವೀಪಕಲ್ಪವಾದರೂ ಕೂಡ ಕರಾವಳಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾತ್ರ ನಾವು ಉಪ್ಪನ್ನು ಬಳಕೆ ಮಾಡುವುದನ್ನು ರೂಢಿಸಿಕೊಂಡೆವೇ ವಿನಃ ಮಧ್ಯ ಭಾರತದಲ್ಲಿ ಅದರ ಬಳಕೆ ಅಷ್ಟಾಗಿ ಇರಲಿಲ್ಲ. ಕಾರಣ, ಉಪ್ಪನ್ನು ಅಲ್ಲಿಂದ ಸಾಗಿಸಲಿಕ್ಕೆ ಬಹಳಷ್ಟು ತೊಂದರೆ ಇರುವುದರಿಂದ ಜನರು ಉಪ್ಪಿನಿಂದ ವಂಚಿತರಾಗಿದ್ದರು. ಆ ಒಂದು ಕಾರಣವನ್ನು ಅಥವಾ ಅದರ ಆ ಮಹತ್ವವನ್ನು ಈ ಹುಣಸೆ ನಮ್ಮ ಭಾರತದಲ್ಲಿ ಬಳಕೆಗೆ ಬಂತು. ಹುಣಸೆಯ ಮರಗಳನ್ನು ಭಾರತದಲ್ಲಿ ರಕ್ಷಣೆ ಮಾಡಿದಂಥ ಮೊಟ್ಟ ಮೊದಲಿಗ ಯಾರಾದರೂ ಇದ್ದರೆ ಅದು ಭಾರತದ ಮೇಷಪಾಲಕರು ಎಂಬುದನ್ನು ನಾವು ಬಹಳಷ್ಟು ಗಮನದಲ್ಲಿಟ್ಕೊಳ್ಬೇಕು. ಮೇಷಪಾಲಕರು ತಮ್ಮ ಜೊತೆ ಜೊತೆಗೆ ಹುಣಸೆಯ ಬೀಜಗಳನ್ನು ತೆಗೆದುಕೊಂಡು ಹೋಗಿ ತಾವಿದ್ದ ನೆಲೆಗಳಲ್ಲಿ ಹುಣಸೆ ಮರಗಳನ್ನು ಬೆಳೆಸಿ ಭಾರತದಲ್ಲಿ ಶಾಶ್ವತವಾಗಿ ಹುಣಸೆ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಭಾರತೀಯ ಮೇಷಪಾಲಕರೇ ಮಾಡಿದ್ದು ನಮಗೆ ಒಂದು ದೊಡ್ಡ ವಿಷಯ. ಬೀರಪ್ಪನಿಗೂ ಮತ್ತು ಹುಣಸೆಗೂ ಏನು ಸಂಬಂಧ ಅನ್ನುವುದರ ಬಗ್ಗೆ ನಾವು ಹೇಳಬೇಕು ಅಂದರೆ, ಪಶುಪಾಲಕರಿಂದಲೇ ಹುಣಸೆ ಭಾರತದಲ್ಲಿ ಬೆಳೀತು. ಅಲ್ಲಿ ಎಲ್ಲಿ ಹುಣಸೆಗಳನ್ನು ಇಡ್ತಿದ್ದರೋ ಅಥವಾ ಅವರು ಎಲ್ಲಿ ತಮ್ಮ ತಮ್ಮ ಕೇಂದ್ರಗಳನ್ನು ಮಾಡಿಕೊಳ್ಳುತ್ತಿದ್ದರೋ ಅಲ್ಲಿ ಅವರು ಒಂದು ಬೀರಪ್ಪನನ್ನು ಸ್ಥಾಪನೆ ಮಾಡಿ ಅದರ ಸುತ್ತಮುತ್ತಲು ಹುಣಸೆಯನ್ನು ನೆಡುವ ಮೂಲಕ ಅದನ್ನು ಉಳಿಸಿಕೊಂಡು ಬಂದರು. ಪ್ರಪಂಚದಲ್ಲಿ ಭಾರತ ಒಂದೇ ಏಕೆ ಹುಣಸೆಯನ್ನು ಬಳಕೆ ಮಾಡಿತು ಎನ್ನಲಿಕ್ಕೆ ಅದಕ್ಕೆ ಮೂಲ ಮೇಷಪಾಲಕರು ಎಂಬುದನ್ನು ನಾವು ಈಗಾಗಲೇ ಹೇಳಿದ್ದೇನೆ. ಭಾರತವು ಈ ಹಿಂದೆ ಮಸಾಲೆ ಜೀನಸುಗಳಿಗೆ ಮತ್ತು ಭಾರತದಲ್ಲಿ ಉತ್ಪನ್ನವಾಗುವಂಥ ಉಣ್ಣೆ ಬಟ್ಟೆಗಳು ಅಥವಾ ಕಂಬಳಿಗಳ ಬಗ್ಗೆ ಬಹಳಷ್ಟು ಪ್ರಸಿದ್ಧಿಯಲ್ಲಿತ್ತು. ಹೇಗೆ ಇವತ್ತು ಕಲ್ಲೆಣ್ಣೆಯ ರಫ್ತು ಮಾಡುವಂತಹ ಮಧ್ಯ ಏಷ್ಯಾದ ಅಥವಾ ಮರುಭೂಮಿಯಲ್ಲಿರುವಂತಹ ಕಲ್ಲೆಣ್ಣೆಯ ಬಾವಿಗಳು ಹೇಗೆ ತಮ್ಮನ್ನು ಆಕರ್ಷಿತ ಮಾಡ್ತವೆ, ಅದೇ ರೀತಿ ಭಾರತ ಕೂಡ ಹಿಂದೆ ಉಣ್ಣೆ ಬಟ್ಟೆ ಮತ್ತು ಕಂಬಳಿಗಾಗಿ ಜಗತ್ಪ್ರಸಿದ್ಧವಾಗಿತ್ತು. ಅದರ ಜೊತೆಗೆ ಮಸಾಲೆ ದಿನಸುಗಳಲ್ಲಿ ಕೂಡ ಭಾರತ ಬಹಳಷ್ಟು ಆಕರ್ಷಣೀಯವಾಗಿತ್ತು ಎಂಬುದರ ಬಗ್ಗೆ ಇಡೀ ಪ್ರಪಂಚದ ಎಲ್ಲ ಜನರು ಭಾರತ ಅದಕ್ಕೆ ಒಂದಿಗೆ ಜಲಮಾರ್ಗ ಮತ್ತು ಭೂಮಾರ್ಗಗಳನ್ನು ಅವತ್ತು ಕಂಡುಹಿಡಿದುದು ನಾವು ಕಾಣ್ತೇವೆ. ಭಾರತದಲ್ಲಿ ಅತ್ಯಂತ ಬಳಕೆಯಲ್ಲಿದ್ದ ಹುಣಸೆಯ ಬಗ್ಗೆ ಅರಬ್ಬಿ ಅಥವಾ ಮಧ್ಯ ಏಷ್ಯಾದಲ್ಲಿ ಬರುವಂಥ ಅನೇಕ ಪ್ರವಾಸಿಗರಿಗೆ ಇದು ಬಹಳಷ್ಟು ಹಿಡಿಸಿತಂತ ಕಾಣಿಸ್ತದೆ. ಆದ್ದರಿಂದ ಅರಬರು ಇದಕ್ಕೆ ಹುಣಸೆಗೆಯನ್ನ ಒಣಗಿದ ಖಜೂರು ಎಂಬಂತೆ ಭಾವಿಸಿದರು. ಒಣಗಿದ ಖಜೂರನ್ನ ನಾವು ಅರಬ್ಬಿ ಭಾಷೆಯಲ್ಲಿ ತಮರ್ ಎ ಹಿಂದ್ ಎಂಬ ಪದವನ್ನು ಅರಬ್ಬಿಯನ್ ಎಲ್ಲ ದೇಶಗಳು ಬಳಸ್ತಾರೆ. ತಮರ್ ಎ ಹಿಂದ್, ತಮರ್ ಅಂದರೆ ಒಣಗಿದ ಖಜೂರು. ಅದು ಭಾರತದ ಹಿಂದೂಸ್ತಾನ ಅಂತ ಭಾರತದಿಂದ ಬಂದದ್ದಕ್ಕಾಗಿ ಅದಕ್ಕೆ ತಮರೇ ಹಿಂದ್ ಅಂತ ಹೇಳಿ ಕರೀದರು. ಅಲ್ಲಿವರೆಗೂ ಅರಬ್ಬಿಯನ್ ಪ್ರದೇಶಗಳಲ್ಲಿ ಈ ಫಲ ಅಂದರೆ ಹುಣಸೆ ಬಳಕೆಯಲ್ಲಿರಲಿಲ್ಲ. ಅಲ್ಲಿಂದಲೇ ಆ ಬಳಕೆ ಯುರೋಪ್ ಖಂಡಕ್ಕೂ ಹೋಯಿತು. ಆ ಯುರೋಪ್ ಖಂಡದಲ್ಲಿ ಅದಕ್ಕೆ ಈ ಅರಬ್ಬಿ ಭಾಷೆಯ ಪದವನ್ನೇ ಬಳಸಿಕೊಂಡು ತಮರ್ ಇಂಡಿಯಾ ಅಥವಾ ತಮಾರ್ ಹಿಂದ್, tamarind ಎಂಬ ಪದ ಯುರೋಪಿನ ಎಲ್ಲ ಭಾಷೆಗಳಲ್ಲಿ ಇದು ಪ್ರಚಲಿತ ಇದೆ. ಆದ್ದರಿಂದ ಇದು ಭಾರತದಿಂದಲೇ ಬಂತು ಎನ್ನುವ ಬಗ್ಗೆ ಈ ಶಬ್ದಗಳನ್ನು ನಾವು ಅನುಸರಿಸಿ ಹೋದರೆ ಭಾರತದಿಂದ ಹುಣಸೆ ಪ್ರಚಾರ ಆಯಿತು ಅನ್ನೋದನ್ನು ನಾವು ನಿರ್ಧಾರಕ್ಕೆ ಬರುವುದು. ಕಾರಣ ಇಥಿಯೋಪಿಯಾದಲ್ಲಿ ಹುಟ್ಟಿದರೂ ಕೂಡ ಅದು ಬೆಳೆಸಿದ್ದು ಭಾರತ. ಸಿಂಧ್ ನದಿಯ ತಟದಲ್ಲಿರುವಂಥ ಬರಮ, ಬರಮ ಇದು ಪಾಲಿ ಭಾಷೆ ಶಬ್ದ. ಅದು ಸಂಸ್ಕೃತಕ್ಕೆ ಬಂದಾಗ ಅದು ಬ್ರಹ್ಮ ಅಂತ ಆಗಿದೆ. ಈ ಭರಮನ ಮಗ ಬೀರ ಅಥವಾ ವೀರ, ಇದು ಕೂಡ ಪಾಲಿ ಭಾಷೆಯದ್ದೇ ಆಗಿದ್ದರಿಂದ ಯಾವಾಗ ಬೀರಪ್ಪನ ಆರಾಧನೆ ಈ ಭಾರತದಲ್ಲಿ ಪ್ರಾರಂಭವಾಯಿತು, ಅದರ ಜೊತೆ ಜೊತೆಗೆ ಅದರ ಭಕ್ತವರ್ಗ ದಕ್ಷಿಣಕ್ಕೆ ಬಂದಾಗ ತಮ್ಮೊಂದಿಗೆ ಬೀರಪ್ಪನನ್ನು ತೆಗೆದುಕೊಂಡು ಬಂದರು. ಎಲ್ಲಿ ಅವರು ಬೀರಪ್ಪನನ್ನು ಸ್ಥಾಪಿಸಿದರೋ ಅಲ್ಲ ಸುತ್ತಮುತ್ತಲೂ ಈ ಹುಣಸೆ ಮರಗಳನ್ನು ಬೆಳೆಸಿದರು. ಆದ್ದರಿಂದ ಪ್ರಾಚೀನ ನಮ್ಮ ಭಾರತದ ಗ್ರಾಮಗಳಲ್ಲಿ ಎರಡು ಬೀರಪ್ಪನ ಮಂದಿರಗಳನ್ನು ನಾವು ಕಾಣ್ತೇವೆ. ಒಂದು ಊರ ಹೊರಗಿನ ಬೀರಪ್ಪ, ಒಂದು ಊರ ಒಳಗಿನ ಬೀರಪ್ಪ.
ಮೂಲವಾದ ಬೀರಪ್ಪನ ಮಂದಿರ ಅದು ಊರು ಹೊರಗಿಂದು. ಯಾಕಂದ್ರೆ ಅಲ್ಲಿ ಹುಣಸೆಯ ತೋಪಗಳನ್ನೇ ನೆಟ್ಟು ಆ ಹುಣಸೆಯನ್ನ ನಾವು ಆ ಸಸ್ಯವನ್ನ ಉಪಯೋಗಕ್ಕೆ ತರುವ ಅಥವಾ ಅದನ್ನು ಅಸ್ತಿತ್ವದಲ್ಲಿ ಕಾಯಮಾಗಿಗೊಳಿಸಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನ ನಾವು ಈ ಪಶುಪಾಲಕರಾದಂಥ ಮೇಷಪಾಲಕರಾದಂಥವರು ತಮ್ಮ ಬೀರಪ್ಪನ ಗುಡಿ ಸುತ್ತಮುತ್ತಲು ಹುಣಸೆಗಳನ್ನು ಬೆಳೆಸಿ ಇವತ್ತಾದರೂ ಅನೇಕ ಗ್ರಾಮಗಳಲ್ಲಿ ಬೀರಪ್ಪ ಹುಣಸೆಯ ತೋಪಿನಲ್ಲಿಯೇ ಇರುವುದನ್ನು ನಾವು ಕಾಣುತ್ತೇವೆ. ಗ್ರಾಮಗಳು ಬೆಳೆದಂತೆ ಊರ ಹೊರಗೆ ದೂರ ಆಗುವುದರಿಂದ ಅದನ್ನು ನಾವು ಎರಡನೇ ಸಲವಾಗಿ ಊರಲ್ಲಿ ಒಂದು ಬೀರಪ್ಪನ ಗುಡಿಯನ್ನು ನಾವು ಸ್ಥಾಪನೆ ಮಾಡಿದ್ದರಿಂದ ಎರಡು ದೇವರ ಗುಡಿಗಳನ್ನು ನಾವು ಇವತ್ತು ಬಹಳಷ್ಟು ಕಾಣ್ತಿದ್ದೇವೆ. ಆದ್ದರಿಂದ ನಾವು ಒಂದು ಮಾತನ್ನು ನಾವು ಭಾರತದಲ್ಲಿ ನೆನಪಿರಬೇಕು, ಯಾವುದೇ ಪ್ರಾಚೀನ ಮಂದಿರದ ಹತ್ತಿರ ಹುಣಸೆ ಮರಗಳು ಇದ್ದರೆ ಅಥವಾ ಹುಣಸೆ ವನಗಳಿದ್ದರೆ ಅಂಥ ದೇವತೆ ಮೂಲತಃ ಬೀರಪ್ಪನದೇ ಆಗಿದೆ ಎಂಬುದನ್ನು ನಾವು ಬಹಳಷ್ಟು ಗಮನದಲ್ಲಿಟ್ಟುಕೋಬೇಕು. ನಾವು ಇವತ್ತು ಬೀರಪ್ಪನ ಅವತಾರಗಳಲ್ಲಿ ನಾನು ಹೇಳಿದಂತೆ ಮಹಾರಾಷ್ಟ್ರದ ವಿಠ್ಠಲ ಆಗಲಿ, ಆಂಧ್ರ ಪ್ರದೇಶದಲ್ಲಿರುವಂಥ ತಿರುಮಲೇಶ ಅಥವಾ ವೆಂಕಟೇಶ ಅಂತ ಏನು ಇವತ್ತು ಪ್ರಸಿದ್ಧದಲ್ಲಿದೋ ಅದು ಕೂಡ ಬೀರಪ್ಪನ ಮಂದಿರ ಆಗಿದೆ. ತಮಿಳುನಾಡಿನಲ್ಲಿರುವಂಥ ಶ್ರೀರಂಗನ ಮಂದಿರ ಕೂಡ ಬೀರಪ್ಪನದೇ ಆಗಿದೆ. ಆದ್ದರಿಂದ ಅನೇಕ ಈ ಮಂದಿರಗಳ ಅಕ್ಕಪಕ್ಕದಲ್ಲಿ ನೂರಾರು ಮರಗಳನ್ನು ನಾವು ಇವತ್ತು ಕಾಣಬಹುದು. ಅದೇ ಅದಕ್ಕೆ ಸಾಕ್ಷಿ. ಬೀರಪ್ಪನ ಮಂದಿರ ಅನಂತರ ಅನೇಕ ರೀತಿಯಲ್ಲಿ ಅದನ್ನು ಬದಲಾವಣೆ ಮಾಡಿಕೊಂಡಿದ್ದೇವೆ ನಾವು. ಆ ಬದಲಾವಣೆಯ ಜೊತೆಗೆ ನಾವು ಅದು ಪ್ರಾಚೀನ ಅನ್ಲಿಕ್ಕೆ ಒಂದೇ ಒಂದು ಕಾರಣ ಇರುವುದಂದ್ರೆ ಅಲ್ಲಿರುವಂಥ ಒಂದು ಪಳವಳಿಕೆಗಳಂತೆ ಇರುವಂಥ ಹುಣಸೆ ಮರಗಳು. ಭಾರತದಲ್ಲಿ ಅಥವಾ ಪ್ರಪಂಚದಲ್ಲಿ ಆಲದ ಮರ, ಅನಂತರ ಬಸರಿ ಮರ, ಅದರ ಜೊತೆಗೆ ಹುಣಸೆ ಮರ ಅತ್ಯಂತ ಹೆಚ್ಚು ಕಾಲು ಬಾಳಿಕೆ ಬರುತ್ತವೆ ಎಂಬುದನ್ನು ನಾವು ಇದನ್ನು ವೈಜ್ಞಾನಿಕವಾಗಿ ನಾವು ಕಂಡುಹಿಡಿದಿದ್ದೇವೆ. ಆಮೇಲೆ ಹುಣಸೆ ಮರಗಳನ್ನು ನಾವು ರಕ್ಷಣೆ ಮಾಡಲಿಕ್ಕೆ ನಮ್ಮ ಜನರಲ್ಲಿ ಮತ್ತೊಂದು ನಾವು ಭಯವನ್ನು ಹುಟ್ಟಿಸಿದ್ದು ಅಂತ ಕತೆಗಳನ್ನು ನಾವು ಕೇಳ್ತೇವೆ. ಹುಣಸೆ ಮರದಲ್ಲಿ ಭೂತ ಪ್ರೇತಗಳು ಇರ್ತವೆ ಅಂಥೇಳಿ ನಾವು ಜನರನ್ನು ನಂಬಿಸಿ ಆ ಹುಣಸೆ ಮರಗಳನ್ನು ಕಡಿಯಲಾರದಂತೆ, ಹಾಳಾಗಲಾರದಂತೆ ನಾವು ಇವತ್ತಿಗೂ ರಕ್ಷಣೆ ಮಾಡಿಕೊಂಡು ಬಂದಿದ್ದನ್ನು ಕೂಡ ನಾವು ಆದ್ದರಿಂದ ಬೀರಪ್ಪ ಎಲ್ಲಿ ಇರ್ತಾನೋ ಅಲ್ಲಿ ಹುಣಸೆ ವನ ಇರುತ್ತೆ. ಎಲ್ಲಿ ಹುಣಸೆ ಮರಗಳ ವನಗಳಿರುತ್ತವೋ ಅಲ್ಲಿ ಬೀರಪ್ಪನ ಮಂದಿರ ಇದ್ದೇ ಇರುತ್ತದೆ ಎಂಬುದನ್ನು ಖಡಾಖಂಡಿತವಾಗಿ ನಾವು ಹೇಳ್ಬೋದು. ಅನ್ನು ಮುಂದಿನ ನಮ್ಮ ಶ್ರೋತೃಗಳು ಅಥವಾ ನಮ್ಮ ಭಕ್ತರು ಮತ್ತೆ ತಮ್ಮ ಪ್ರಶ್ನೆಗಳನ್ನು ನನ್ನ ಮುಂದಿಟ್ಟಾಗ ಆಯ್ಕೆಯ ಸರದಿಯಂತೆ ಅವರಿಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ವಿವರವಾಗಿ ಸ್ವಲ್ಪದರಲ್ಲೇ ನಿಮ್ಮನ್ನು ತಿಳಿಯುವಂಥ ಮಾಹಿತಿಗಳನ್ನು ನೀಡಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಅಲ್ಲಿವರೆಗೂ ಜೈ ಹಾಲುಮತ.